ಎಲ್ಲರೂ ಮೆಡಿಕಲ್ ಕಾಲೇಜ್, ಮೆಡಿಕಲ್ ಕಾಲೇಜ್ ಅಂದ್ಬಿಟ್ಟು ಇವತ್ತು ಆಸ್ಪತ್ರೆಯಲ್ಲಿ, ಇವತ್ತು ಆ ಆಸ್ಪತ್ರೆ ಬಹುಶಃ ಖಾಸಗಿ ಆಸ್ಪತ್ರೆ ಅನ್ನೋಕ್ಕಾಗಲ್ಲ, ಅದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಿಂತ ಅಧ್ವಾನ ಆಗಿದೆ. ಸೊ ಅದರಿಂದ ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ನಿರೀಕ್ಷೆಯಲ್ಲಿದ್ದೀವಿ. ಖಂಡಿತವಾಗ್ಲೂ ಏನೋ ಒಂದು ಕೊಟ್ಟೆ ಕೊಡ್ತಾರೆ ಅಂತ ಒಂದು ಇದರಲ್ಲಿದ್ದೀವಿ. ಅದಕ್ಕೆ ಮೋಸ ಆಗಲ್ಲ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದರೆ ಇವತ್ತು ಸಾಕಷ್ಟು ಜನಕ್ಕೆ ಭರವಸೆ ಮಾಡ್ತಕ್ಕಂಥ ಲೀಡರ್ ಅವರು. ಖಂಡಿತ ನೋಡೋಣ, ಕಾದ್ ನೋಡ್ತೀವಿ.
ಕಳೆದ ಒಂದು ಬಜೆಟಲ್ಲಿ ಕೋಲಾರ ಮತ್ತು ಮಾಲೂರು ಮತ್ತು ವೇಮಗಲ್ಲು, ದೇವನಹಳ್ಳಿ ಈ ಕಡೆ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಘೋಷಣೆ ಮಾಡಿ ಸುಮಾರು 2800 ಕೋಟಿ ಕಳೆದ ಬಜೆಟಲ್ಲಿ ಘೋಷಣೆ ಮಾಡಿದ್ರು. ಇನ್ನೂ ಕೂಡ ಅದು ಗುದ್ಲಿ ಪೂಜೆ ಕೂಡ ಆಗಿಲ್ಲ ಸರ್ ಇನ್ನು.
ಈಗ ಕೆಲವು ವಿಷಯಗಳೆಲ್ಲ ಬಹಿರಂಗವಾಗಿ ಮಾತಾಡೋಕ್ಕಾಗಲ್ಲ. ಸೊ ಖಂಡಿತವಾಗ್ಲೂ ಕೊಟ್ಟಿರ್ತಕ್ಕಂಥ ಬಜೆಟ್ ಉಳಿಸ್ಕೊಂಡು ಹೋಗ್ತಾರಂತ ನಂಬಿಕೆ ನಮಗಿದೆ. ಸೊ ನೋಡಬೇಕು ಯಾವ ಮಟ್ಟಕ್ಕೆ ಇದನ್ನ ತೊಗೊಂಡು ಹೋಗ್ತಾರಂತ. ಇನ್ನೂ ಹಳೆದೇ ಇನ್ನೂ ಪೂರ್ತಿ ಆಗಿಲ್ಲ, ಹೊಸದನ್ನು ಬಜೆಟ್ ಕೊಟ್ಟು ಯಾವ ರೀತಿ ಕಾರ್ಯಕ್ಕೆ ತರ್ತಾರಂತ ಕೂಡ ನಾವು ಕೂಡ ಕಾದು ನೋಡ್ತಾ ಇದೀವಿ. ಸೊ ಇದೇ ರೀತಿ ಕೂಡ ಮುಂದೆ ಇದ್ದರೆ ಕೂಡ ಶಾಸಕರು, ಹೊಸ ಶಾಸಕರಾಗಿರ್ತಕ್ಕಂಥ ನಾವು ಬದುಕೋದು ಕಷ್ಟ ಆಗ್ತದೆ. ಯಾಕಂತಂದರೆ ಇವತ್ತು ಅನುದಾನ ಇಲ್ಲದೆ ಶಾಸಕರು ಬಂದು ಹಳ್ಳಿ ಕಡೆ ಹೋಗೋಕ್ಕಾಗ್ತಾ ಇಲ್ಲ. ಇವತ್ತು ನಮಗೆಲ್ಲರೂ ಸವಾಲು ಇರ್ತಕ್ಕಂಥದ್ದು, ಈ ಗ್ರಾಮೀಣ ಪ್ರದೇಶದ ಸವಾಲು ಇರ್ತಕ್ಕಂಥದ್ದು, ಇವತ್ತು ಬಿಸಿಲು ಕಾಲ ಆಹಾಕಾಲ ಸ್ಟಾರ್ಟ್ ಆಗಿದೆ. ನೀರಿನ ಒಂದು ಸೌಕರ್ಯ ಮಾಡಬೇಕು. ಟಾಸ್ಕ್ ಫೋರ್ಸಲ್ಲಿ ಕೂಡ RDPR minister ದಯವಿಟ್ಟು ಖಂಡಿತವಾಗ್ಲೂ ಕೂಡ ಇದನ್ನು ಎಚ್ಚೆತ್ಕೊಂಡು ಇನ್ನು ಲಾಸ್ಟ್ ಭಾಗ ಕೊಟ್ಟಿರೋಕ್ಕಿಂತ ಇನ್ನೂ 10 ಪಟ್ಟು ಭಾಗ ಟಾಸ್ಕ್ ಫೋರ್ಸಲ್ಲಿ ನಮ್ಮ ಕುಡಿ ನೀರಿಗೆ ಸೌಲಭ್ಯ ಮಾಡಿಕೊಡ್ತಂತ ನಂಬಿಕೆ ನಮಗಿದೆ. ಸೊ ನೋಡೋಣ, ಯಾಕಂದ್ರೆ ನಮ್ಮದು ಮೂಡಲಬಾಗಿಲು ಮುಳಬಾಗಿಲು, ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಬ್ಬಾಗಿಲಾಗಿರ್ತಕ್ಕಂಥ ಮುಳಬಾಗಿಲಿಗೆ ಏನಾದರೂ ಕೊಡುಗೆ ಕಾಡ್ತಾವಂತ ಕಾಯ್ತಾ ಇದ್ದೀವಿ. ಸೊ ನಾನು ಕೂಡ ಬಜೆಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ.
ಮತ್ತು ಸರ್, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಅಡಿ ಸಾಕಷ್ಟು ಕಂತುಗಳಿಂದ ದುಡ್ಡು ಬಂದಿಲ್ಲ, ಅದ್ರ ಬಗ್ಗೆ ಏನು?
ಇನ್ನೂ ಯಾವುದು ಬೈ ಎಲೆಕ್ಷನ್ ಆಗಿಲ್ವಲ್ಲ, ಸೊ ಅದರಿಂದ ಬಂದಿಲ್ಲ. ಮುಂದಿನ ದಿವಸ ಕಾದು ನೋಡಬೇಕು, ಬರ್ತದೆ ಅದಲ್ಲ.
ಸರ್, ದುಡ್ಡು ಅನುದಾನ ಇಲ್ಲಿ ಸರ್ಕಾರದಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು ಟೀಕೆಗೆ ಕೇಳಿ ಬರ್ತಾರೆ, ಬಿಜೆಪಿ ನಾಯಕರು ಟೀಕೆ ಮಾಡ್ತಾರೆ.
ಸೊ ಸಹಜವಾಗಿ ಆಡಳಿತ ಸರ್ಕಾರ ಬಗ್ಗೆ ವಿರೋಧ ಸರ್ಕಾರ ಮಾತಾಡ್ತಕ್ಕಂಥ ಕಾಮನ್ನು, ವಾಸ್ತವಾಂಶ ಇದೆ. ಸೊ ಹೆಣ್ಮಕ್ಳಿಗೆ ಇನ್ನೂ ಗ್ಯಾರಂಟಿದು ಸುಮಾರು 2-3 ತಿಂಗಳು ಬ್ಯಾಲೆನ್ಸ್ ಇದ್ದಾವೆ, ಒಂದು 6 ತಿಂಗಳವರೆಗೂ ಬ್ಯಾಲೆನ್ಸ್ ಇದೆ ಅಂತೆ, ಅದು ನನಗೆ ಕೂಡ ಕೇಳ್ಪಟ್ಟೆ. ಸೊ ಇನ್ನೂ ಸಾಕಷ್ಟು ಗೃಹಲಕ್ಷ್ಮಿ ಎಲ್ಲ ಬ್ಯಾಲೆನ್ಸ್ ಇದ್ದಾವೆ. ಸೊ ಆದಷ್ಟು ಬೇಗ ಅದು ಆಗ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ತಕ್ಕಂಥ ಲೀಡರ್ ಏನಿದ್ರೆ ಅವರು ಸಿದ್ದರಾಮಯ್ಯ ಅಂತ ಅವಾಗ ತೊಡ್ತಾ ಹೇಳ್ತಾ ಇರ್ತಾರಲ್ಲ, ಕೊಟ್ಟ ಮಾತು ನಡೆದಿದ್ದೇನೆ ಅಂದ್ಬಿಟ್ಟು, ಸೊ ಅದಕ್ಕೂ ನಡ್ಕಂತಾರಂತ ನಂಬಿಕೆ ನಮಗಿದೆ.
ಕುಮಾರಸ್ವಾಮಿ ಅವರ ಆರೋಗ್ಯ ಹೇಗಿದೆ ಸರ್? ಏನಾಗಿದೆ?
ತುಂಬ ಚೆನ್ನಾಗಿದೆ. ಜನ ಬೆಚ್ಚ ಬೀಳ್ತಕ್ಕಂಥ ಪರಿಸ್ಥಿತಿ ಏನಿದೆ ಕುಮಾರಸ್ವಾಮಿ ಅವ್ರದ್ದಿಲ್ಲ. ಅಂದರೆ I mean ಈ ಮಾಧ್ಯಮದಲ್ಲಿ ಬಿತ್ತನೆ ಮಾಡ್ತಿದ್ರಲ್ಲ, ಅದು ಎಲ್ಲಿಂದ ನಿಮ್ಗೆ ನ್ಯೂಸ್ ಬರುತ್ತೆ ಅಂತ ನನಗೂ ಅರ್ಥ ಆಗಲ್ಲ. ನಾನು ಬೆಚ್ಚ ಬಿದ್ದು ಎಲ್ಲ ಥರ ತಿಳ್ಕೊಂಡಾಗ, ಸೊ ಏನು ಅಪೋಲೋ ಹಾಸ್ಪಿಟ್ಲಿಂದ ಬಂದಾದ್ಮೇಲೆ ಚೆನ್ನೈಯಿಂದ ಸ್ವಲ್ಪ ರೆಸ್ಟ್ಗೆ ಹೇಳಿದ್ದಾರೆ. ಯಾಕಂದರೆ ಇಲ್ಲಿನ ಕ್ಲೈಮೇಟ್ಗೂ ಮತ್ತು ಡೆಲ್ಲಿ ಕ್ಲೈಮೇಟ್ಗೂ ತುಂಬ ವ್ಯತ್ಯಾಸ ಇರೋದ್ರಿಂದ, ವಾಯುಮಾಲಿನ್ಯ ಜಾಸ್ತಿ ಅಲ್ಲಿರೋದ್ರಿಂದ ಅವ್ರ ಆರೋಗ್ಯಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಬಟ್ ಈ ಸೀರಿಯಸ್ ಆಗಿರ್ತಕ್ಕಂಥ ಏನಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿ, ಕಫ ಜಾಸ್ತಿ ಆಗಿದೆ, ಅದರಿಂದ ರೆಸ್ಟ್ ಮಾಡಿ ನಾಳೆ ನಾಳಿಂದ ಮೀಟಿಂಗ್ಸ್ ಬರ್ತಾರೆ. ಈಗಾಗಲೇ 24ನೇ ತಾರೀಕು, 24, 25ನೇ ತಾರೀಕು ಮೀಟಿಂಗ್ ಕರೆದವ್ರೆ. ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹೇಗೆ ನಡೆಸ್ಬೇಕು ಅನ್ನೋ ಮೀಟಿಂಗ್ ಕರೆದವ್ರೆ. ಸೊ ಆ ಮೀಟಿಂಗ್ ಬರ್ತಾ ಇದ್ದಾರೆ. ಸೊ ನಮ್ಮನ್ನೆಲ್ಲ ಮೀಟ್ ಮಾಡ್ತಾರೆ. Thanks.